मनात भक्ती करूया. याड लागलं प्रभू, याड लागलं पार्श्व प्रभूचे मन याड लागलं, याड लागलं प्रभू, याड लागलं पार्श्व प्रभूचे मन याड लागलं. जय हो. 1 2 3 4 जय हो. ये महामहोत्सव पावन है, ये उत्सव तो मन पावन है. धन्य धन्य जो भक्त पधारे, स्वागत है सबका. महोत्सव जैन धर्म का, महोत्सव विश्व धर्म का, महोत्सव जैन धर्म का, महोत्सव विश्व धर्म का. झालो भाग्यवान आम्ही, झालो भाग्यवान, झालो भाग्यवान आम्ही, झालो भाग्यवान. पूजा विधी बघण्यासाठी सकल सारे गाव, पूजा विधी बघण्यासाठी सकल सारे गाव. झालो भाग्यवान आम्ही, झालो भाग्यवान, झालो भाग्यवान आम्ही, झालो भाग्यवान. जय हो. 1 2 3 4. देवा हो देवा पारस देवा, तुमसे बढ़कर कौन स्वामी, तुमसे बढ़कर कौन. और तुम्हारे भक्त जनों में हमसे बढ़कर कौन स्वामी, हमसे बढ़कर कौन.
ನಮ್ಮ ಅಜ್ಜಿಯರು ಭಾಳ ಚೆನ್ನಾಗಿ ನೃತ್ಯ ಮಾಡಿದ್ರು, ಅವ್ರಿಗೆ ಜೋರಾಗಿ ಚಪ್ಪಾಳೆ ಬಾರಿಸ್ರಿ. ಮೊದಲು ಸಂಗೀತಕಾರ ಸೋತ್ರ ಏನು ನಮ್ಮ ಅಕ್ಕಾರ ಸೋದ್ಲಿಲ್ಲ, ಸಂಗೀತಕಾರ ಮೊದಲು ಬಂದ್ ಮಾಡಿಬಿಟ್ರು. ನಮ್ಮ ಅಕ್ಕಾರಿಗೆ ಜೋರಾಗಿ ಚಪ್ಪಾಳೆ ಬಾರಿಸ್ರಿ. ಎಲ್ಲರೂ ಭಾಳ ಚೆನ್ನಾಗಿ ನೃತ್ಯ ಮಾಡಿದ್ರೆ ಜೋರಾಗಿ ಚಪ್ಪಾಳೆ. ಇನ್ನು ಬಾಲ ಕ್ರೀಡೆಗಳು ಪ್ರಾರಂಭ ಆಗಲಿವೆ. ಸ್ವಾಮೀಜಿಯವರು ಇನ್ನು ಕೆಲವೇ ಕ್ಷಣಗಳಲ್ಲಿ ಆಗಮನವಾಗಲಿದೆ. ಪರಮ ಪೂಜ್ಯ ಪುಣ್ಯಸಾಗರ ಮುನಿ ಮಹಾರಾಜರನ್ನ, ಪರಮ ಪೂಜ್ಯ ಸ್ವಸ್ತಿ ಶ್ರೀ ದೇವೇಂದ್ರ ಗಿರಿ ಭಟ್ಟಾಚಾರ್ಯ ಸ್ವಾಮೀಜಿಗಳನ್ನ, ಪರಮ ಪೂಜ್ಯ ಭಟ್ಟಾಕ್ಲಂಗ್ ಭಟ್ಟಾಚಾರ್ಯ ಸ್ವಾಮೀಜಿಗಳನ್ನ ಕರೆದುಕೊಂಡು ಬರಬೇಕಾಗಿ ತಮ್ಮಲ್ಲಿ ವಿನಂತಿ.
5 ನಿಮಿಷ, 5 ನಿಮಿಷ.
5 ನಿಮಿಷ.
ಎಲ್ಲರಿಗೂ ಜೈ ಜನೇಂದ್ರ. ಛಪ್ಪನ್ ರಾಜ್ಕುಮಾರ್ ರಾಜ್ಯಾಭಿಷೇಕ ಆಗುವಾಗ ಛಪ್ಪನ್ ರಾಜ್ಕುಮಾರ್ ಆಗಕ್ಕೆ ಒಂದು ಸುವರ್ಣ ಸುಸಂಧೆ ಐತಿ. ಈಗಾಗಲೇ 38 ಮಂದಿ ಹೆಸರು ಕೊಟ್ಟಿದ್ದಾರೆ. 38 ಮಂದಿ ಛಪ್ಪನ್ ರಾಜ್ಕುಮಾರ್ ಆಗಕ್ಕೆ ತಮ್ಮ ಹೆಸರು ನೋಂದಾಯಿಸಿದ್ದಾರೆ. ಇನ್ನೂ ಬಾಕಿ ಇದಾವ. ಯಾರಾದರೂ ಬಂದು ಹೆಸರು ನೋಂದಾಯಿಸ್ಬೋದು, ಹುಡುಗರ ಬೇಕಂತೇನಿಲ್ಲ. 1008 ರೂಪಾಯಿ ಗಂಡ್ಮಕ್ಳು ಹೆಣ್ಮಕ್ಳು ಯಾರಾದರೂ ಬಂದು ಹೆಸರು ನೋಂದಾಯಿಸ್ರಿ. ಇಂಥ ಸುವರ್ಣ ಸುಸಂಧೆ ನಿಮಗೆ ಯಾವಾಗೂ ಸಿಗಂಗಿಲ್ಲ. ಮತ್ತೆ
ಜೈ ಬಲೋ ಚೌವಿಸೋ ಭಗವಾನ್ ಕಿ ಜೈ.
ಜೈ.
ಬಾಲ ಕ್ರೀಡೆಯನ್ನು ಆಡಲಿಕ್ಕೆ ಮಕ್ಕಳು ಬೇಕಾಗಿದ್ದಾರೆ, ವೇದಿಕೆ ಮೇಲೆ ಆಗಮಿಸಬೇಕು ಮತ್ತು ಸ್ವಾಮೀಜಿಯವರನ್ನ ಮಹಾರಾಜರನ್ನ ಕರೆದುಕೊಂಡು ಬರಬೇಕಾಗಿ ತಮ್ಮಲ್ಲಿ ವಿನಂತಿ. 200 ರೂಪಾಯಿ ನಮ್ಮ ಕಮಿಟಿಯವರು ನಿಗದಿಯನ್ನು ಮಾಡಲಾಗಿದೆ. ಬೇಗನೆ ವೇದಿಕೆ ಮೇಲೆ ಹುಡುಗರನ್ನ ಕಳಿಸ್ಕೊಡ್ರಿ. ಮದುವೆ ಆಗದೆ ಇರ್ತಕ್ಕಂಥ ಹುಡುಗರು ಬರ್ರಿ, ಹೆಸರನ್ನು ಬರೆಸ್ರಿ. ಮದುವೆ ಆಗದೆ ಇರ್ತಕ್ಕಂಥ ಮಕ್ಕಳು ಬೇಗನೆ ವೇದಿಕೆ ಮೇಲೆ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಮದುವೆ ಆಗಿಲ್ಲ ಅಂದ್ರೆ ಮಕ್ಕಳರವರು. ಹ್ಞೂ
Check hello hello.
ಪದ್ಮ ಮದುವೆ ಆಗಿಲ್ಲ ಅಂದ್ರೆ ಮಕ್ಕಳವರು.
ಹಲೋ, ಸ್ವಾಮೀಜಿಯವರನ್ನ ಕರೆದುಕೊಂಡು ಬರ್ಲಿಕ್ಕೆ ಹೋಗಬೇಕಾಗಿ ತಮ್ಮಲ್ಲಿ ವಿನಂತಿ. ಪರಮ ಪೂಜ್ಯ ಆಚಾರ್ಯ ಶ್ರೀ ಪುಣ್ಯಸಾಗರ ಮುನಿ ಮಹಾರಾಜರನ್ನ ಚೌಗ್ಲಿಯವರು ಯಾರಿದ್ದಾರೆ ನೋಡ್ರಿ, ತ್ಯಾಗಿ ಸೇವಾ ಸಮಿತಿಯವರು ಬೇಗನೆ ಮಹಾರಾಜರನ್ನ ಕರೆದುಕೊಂಡು ಬರ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಬ್ಯಾಂಡ್ದವ್ರು ಕರ್ಕೊಂಡು ಹೋಗ್ರಿ, ಗಾಡಿ ಏನ್ ಬೇಡ, ಬ್ಯಾಂಡ್ದವ್ರು ಕರೆದುಕೊಂಡು ಹೋಗಿ. ಬ್ಯಾಂಡ್ದವರು ವೈಷ್ಣವಿ ಬ್ಯಾಂಡ್ ಕಂಪನಿಯವರು ಬೇಗನೆ ಒಂದ್ 4-5 7-8 ಜನ ಹೋಗ್ರಿ, ಮಹಾರಾಜರನ್ನ ಕರೆದುಕೊಂಡು ಬರಾಕ ಕಮಿಟಿಯವರು ಬರ್ತಾರ. ಇನ್ನು ಮುಂದಿನ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಲಾಗುವುದು ನಾಮ್ ಬಾಲಕ್ರೀಡೆಯವನ್ನ. ಅದಾದ ನಂತರ ರಾಜ್ಯಾಭಿಷೇಕ, ರಾಜ್ಯಾಭಿಷೇಕ ಆದ ನಂತರ ಈಗಾಗಲೇ 1 ಗಂಟೆ ಆಗಿತ್ತು ನೋಡ್ರಿ. ನಾ ಬಾಲಕ್ರೀಡೆ ಆದ ನಂತರ ಕಂಟಿನ್ಯೂ ಆಗಿ 56 ದೇಶದ ರಾಜರಿಂದ ಕಪ್ಪು ಕಾಣಿಕೆಯನ್ನು ಅರ್ಪಣೆ ಮಾಡ್ತಕ್ಕಂಥದ್ದು. ಮೆರವಣಿಗೆ ಮುಖಾಂತರ ಜಿನಮಂದಿರಕ್ಕೆ ಹೋಗಿ ಜಿನಮಂದಿರದಲ್ಲಿ ದೀಕ್ಷಾ ಕಲ್ಯಾಣಿಕ ಕಾರ್ಯಕ್ರಮ ನೆರವೇರಲಿದೆ. ನೋಡ್ರಿ, ಲೋಕಾಂತಿಕ ದೇವರು ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಕೆಲಸ ಅಂದ್ರೆ ಲೋಕಾಂತಿಕ ದೇವರು ಅವರು ತೀರ್ಥಂಕರ ಮುನಿ ದೀಕ್ಷೆಯನ್ನು ತೆಗೆದುಕೊಳ್ತಕ್ಕಂಥವ್ರಿಗೆ ಅನುಮೋದನೆಯನ್ನ ಮಾಡ್ತಕ್ಕಂಥ ಒಂದು ಬಹಳ ಸುವರ್ಣ ಅವಕಾಶ, ಬಹಳ ವಿಶೇಷವಾಗಿರ್ತಕ್ಕಂಥ ಪುಣ್ಯದ ಫಲ ತಮ್ಮ ಸಿಗ್ತಕ್ಕಂಥದ್ದು, ಲೋಕಾಂತಿಕ ದೇವರಾಗ್ತಕ್ಕಂಥದ್ದು. ಒಬ್ಬರಿಗೆ 5,000 ರೂಪಾಯಿ ನಿಗದಿಯನ್ನು ಮಾಡಲಾಗಿದೆ. ಈಗಾಗಲೇ 4 ಜನ ಆಗಿದ್ದಾರೆ, ಇನ್ನು 4 ಜನ ಬೇಕು. ತಮ್ಮ ಹೆಸರನ್ನ ತಿಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಲೋಕಾಂತಿಕ ದೇವರಾಗಲಿಕ್ಕೆ ಕೇವಲ ಇನ್ನು 4 ಜನ ಬೇಕು. ತಮ್ಮ ಹೆಸರನ್ನು ನೋಂದಾಯಿಸಬೇಕಾಗಿ ತಮ್ಮಲ್ಲಿ ವಿನಂತಿ. 56 ದೇಶದ ರಾಜರಾಗ್ಲಿಕ್ಕೆ ನೋಡ್ರಿ, ಮದುವೆ ಆದ್ರೂ ನಡ್ತೈತಿ, ಏನಿಲ್ಲ, ಗಂಡ ಹೆಂಡತಿ ನೀವು ಜೊತೆಲಿ ಬರ್ಬೋದು, ಇಂಥ ಒಂದು ಸುವರ್ಣ ಅವಕಾಶ ಸಿಗೋದಿಲ್ಲ. ಮದುವೆ ಆದ ನಂತರ ಈ ಒಂದು ರಾಜ ದಂಪತಿ ಸಮೇತವಾಗಿ ಕಪ್ಪು ಕಾಣಿಕೆಯನ್ನು ಅರ್ಪಿಸ್ಲಿಕ್ಕೆ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಏನು ಊಟ ಊಟ ಅಂತ ಏನಪ್ಪ, ನಾವು ಬೆಳಗ್ಗೆ ಚಾ ಕುಡಿದ್ರೆ ಹೆಂಗ ಕುಂತವಿಲ್ಲಿ. ಮುಂಜುವಿನ ಮಾಡಿಸ್ಕೊಳ್ತಕ್ಕಂಥವ್ರು ಬೆಳಗ್ಗೆ 7:30 ತಮ್ಮ ಮಕ್ಕಳನ್ನ ಈ ಪೆಂಡಾಲ್ದಲ್ಲಿ ಕರೆದುಕೊಂಡು ಹಾಜರಿಸಬೇಕು. 7:30 ಮುಂಜುವಿ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಯಾರ್ಯಾರ ಮುಂಜುವಿನ ಮಾಡಿಸ್ಕೊಳ್ತಕ್ಕಂಥವ್ರು ತಮ್ಮ ಮನೆಯಲ್ಲಿ ಅರಿಶಿನ ಹಚ್ಚಿ ಸುರ್ಗಿ ಸುತ್ತಿ ಎರೆದುಕೊಂಡು ತಮ್ಮ ಮನೆಯಲ್ಲಿ ಕರೆದುಕೊಂಡು ತಮ್ಮ ಮನೆಯಿಂದ ಮಕ್ಕಳನ್ನ ಇಲ್ಲಿ ಕರೆದುಕೊಂಡು ಬರೋದು. ಇಲ್ಲಿ ನಮ್ಮ ಕಮಿಟಿಯವ್ರು ಏನು ಅರಿಶಿನ ಹಚ್ಚೋದಿಲ್ಲ, ನೀರು ಹಾಕೋದಿಲ್ಲ, ವ್ಯವಸ್ಥೆ ನಿಮ್ಮದೇ ಆಗ್ತದೆ. ತಾವೆಲ್ಲರೂ ತಮ್ಮ ತಮ್ಮ ಮನೆಯಿಂದ ಅರಿಶಿನ ಎರೆದುಕೊಂಡು ಬರ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ಈಗೊಂದು ಅನೌನ್ಸ್ ಮಾಡಿಬಿಡ್ರಿ ಗುರುಗಳ. ಬೇಡ.
ವೈಷ್ಣವಿ ಬ್ಯಾಂಡ್ದವ್ರು ಒಂದು ನಾಲ್ಕೈದಾರು ಜನ ಹೋಗ್ರಿ.
ನಾಳೆಯಿಂದ ತನನ ಓಡಿಸ್ತೇನೆ.